Good evening friends, welcome to my YouTube channel. ನಾನಿವತ್ತು ನಿಮಗೆ ಸಿಂಪಲ್ಲಾಗಿ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಸ್ವಲ್ಪ ಕಡಲೆ ಬೀಜ, ಕಡಲೆ ಆ್ಯಂಡ್ ಬಾದಾಮಿ ಮತ್ತು ಒಂದು ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ನಾನು ಸ್ವಲ್ಪನೇ ತೊಗೊಂಡಿರೋದು. ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡು ಅದರೊಳಗಡೆ ಪೇಪರ್ ಅವಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಯಾಕಂದರೆ ನಾನು ಇದನ್ನು ಬಿಸಿಲಲ್ಲಿ ಒಣಗಿಸಿಲ್ಲ. ಬಿಸಿಲಲ್ಲಿ ಒಣಗಿಸಿದ್ರೆ ನಿಮಗೆ ಈ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಬಿಸಿಲಲ್ಲಿ ಒಣಗಿಸಿಲ್ವಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತಿದ್ದೀನಿ. ಬೆಚ್ಚಗೆ ಅಂದರೆ ಸ್ವಲ್ಪ ಹುರ್ಕೊಳ್ಳಿ, ಅದು ಕರ್ಮ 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 ಥರ ಬರಬೇಕು. ನೀವು ಜಾಸ್ತಿ ಉರಿ ಹಾಕ್ಕೊಂಡು ಮಾಡ್ಕೋಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಹುರ್ಕೊಳ್ಳುತ್ತೆ. ನೀವು ಹೈ ಫ್ಲೇಮ್ ಮಾಡಿಕೊಂಡ್ರೆ ಸೀದೋಗುತ್ತೆ ಅದೆಲ್ಲ. ಈ ಥರ ಲೋ ಫ್ಲೇಮಲ್ಲಿ ಮಾಡ್ಕೊಂಡು ನಿಧಾನವಾಗಿ ಚೆನ್ನಾಗಿ ಹುರ್ಕೊಳ್ಳಿ. ಅದು ಹೇಗೆ ಬರಬೇಕು ಅಂದರೆ ಕರ್ಮ ಕರ್ಮ ಟೈಪ್ ಬರಬೇಕು, ಮುಟ್ಟಿದ್ರೆ ಪುಡಿ ಪುಡಿ ಆಗೋ ರೀತಿ ಬರಬೇಕು. ಸೊ ನೋಡಿ, ಆ ಥರ ಪುಡಿ ಆಗಬೇಕು. ಮೆತ್ತೆ ಮೆತ್ತೆ ಥರ ಇದ್ದರೆ ಅದನ್ನು ತುಂಬ ದಿನ ಸ್ಟೋರ್ ಮಾಡಲಿಕ್ಕೆ ಆಗಲ್ಲ. ನೀವು ಜಾಸ್ತಿ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಮತ್ತು ಸ್ಟೋರ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ. ಒಂದು 15 ಡೇಸು ನೀವು ಸ್ಟೋರ್ ಮಾಡ್ಬೋದು. ನಾನು ಅದನ್ನು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋತೀನಿ. ಒಂದು 5 to 6 spoons ಎಣ್ಣೆ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಲಿಕ್ಕೆ ಬಿಡಿ. ನೀವು ಎಣ್ಣೆ ತುಂಬ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಎಣ್ಣೆ ನಾವು ಬಜ್ಜಿ ಬೇಯಿಸ್ದಂಗೆ ಅನ್ನಿಸ್ಬಿಡುತ್ತೆ. ಸೊ ಸ್ವಲ್ಪ ಹಾಕ್ಕೊಂಡ್ರೆ ನಾವು ಅದರಲ್ಲಿ ಒಗ್ಗರಣೆ ಮಾಡ್ಕೋಬೋದು. ಈಗ ಇಲ್ಲಿ ಕಡಲೆ ಬೀಜ, ಬಾದಾಮಿ, ಕೊಬ್ಬರಿ, ಬೆಳ್ಳುಳ್ಳಿ ಮತ್ತು ಕಡಲೆ ಇಟ್ಕೊಂಡಿದ್ದೀನಲ್ಲ, ಅದನ್ನ ನಾವು ಚಿತ್ರಾನ್ನಕ್ಕೆ ಹೇಗೆ ಕಡಲೆ ಬೀಜ ಹುರ್ಕೋತೀವಿ ನೋಡಿ, ಆ ಥರ ಹುರ್ಕೋಬೇಕು. ತುಂಬ ಆಯಿಲು ನೀವು ಬಜ್ಜಿ ಮಾಡೋ ಥರ ಆಯಿಲ್ ಹಾಕೋತೀನಿ ಅಂದರೆ ಅದು ಅಷ್ಟು ಚೆನ್ನಾಗಿರಲ್ಲ ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರಲ್ಲ. ಸೊ ನಾವು ಅದಕ್ಕೆ ಈ ಥರ ಮಾಡಿಕೊಂಡ್ರೆ ನಾವು ಚಿತ್ರಾನ್ನಕ್ಕೆ ಹೇಗೆ ಮಾಡ್ಕೋತೀವಿ ಆ ಥರ ಮಾಡ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 5 ಹಸಿಮೆಣ್ಸಿನ್ಕಾಯಿ, ಒಂದು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಣಗಿರೋ ಮೆಣಸಿನ್ಕಾಯಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಮತ್ತು ಖಾರ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಸಾಲೆ ಹಾಕ್ತಾಯಿಲ್ಲ, ಅದರಿಂದ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವಾಗ ನೋಡಿ ಎಣ್ಣೆ ಕಾಯ್ದಿದೆ, ಅದರೊಳಗಡೆ ನಾನು ಕಡಲೆ ಬೀಜ ಹಾಕೋತಾ ಇದ್ದೀನಿ. ನೀವು ಚಿತ್ರಾನ್ನಕ್ಕೆ ಹೇಗೆ ಹುರ್ಕೋತೀರ ಆ ಥರ ಹುರ್ಕೊಳ್ಳಿ, ಜಾಸ್ತಿ ಸೀಸಬೇಡಿ ಮತ್ತು ಚೆನ್ನಾಗಿ ಹುರಿಬೇಕು. ನೀವು ಹೇಗೆ ಹುರ್ಕೋಬೇಕಂದ್ರೆ ಅದು ತಿಂದಾಗ ಕಟುಮ್ ಅನ್ನೋ ಥರ ಬರಬೇಕು. ನೋಡಿ, ಈ ಥರ ಹುರ್ಕೋಬೇಕು ಚೆನ್ನಾಗಿ ಎಣ್ಣೆಲಿ. ನೋಡಿ, ಈ ಥರ ಹೇಗೆ ಬಾಯ್ಲ್ ಆಗ್ತಾಯಿದೆ ಆ ಥರ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ನೋಡಿ, ಈ ಕಲರ್ ಬಂದರೆ ಅದು ಚೆನ್ನಾಗಿ ಹುರ್ಕೊಂಡಿದೆ ಅಂತ. ಅದನ್ನು ಸ್ವಲ್ಪ ಎತ್ಕೊಂಡು ನಾವು ಸುರಿದಿಟ್ಕೊಂಡಿರೋ ಅವಲಕ್ಕಿ ಒಳಗಡೆ ಅದನ್ನು ಹಾಕ್ಕೊಳ್ಳಿ ಎಲ್ಲನೂ. ನೀವು ಅದನ್ನೇ ಬೇರೆ ಸಪ್ರೇಟ್ ಹಾಕ್ಕೋಬೇಡಿ, ಯಾಕಂದರೆ ಅದರಲ್ಲಿರೋ ಎಣ್ಣೆ ಸ್ವಲ್ಪ ಅದರೊಳಗಡೆ ಆದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ, ಮತ್ತು ಅದಕ್ಕೆ ಎಣ್ಣೆನೂ ಸ್ವಲ್ಪ ಆ್ಯಡ್ ಆದಂಗೆ ಆಗುತ್ತೆ. ನೋಡಿ, ಈ ಥರ ಹಾಕ್ಕೊಳ್ಳಿ. ಅದರೊಳಗಡೆನೇ ಎಲ್ಲನೂ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿ ನಮಗೆ ಈಸಿ ಆಗುತ್ತೆ. ಇವಾಗ ಸ್ವಲ್ಪ ಬಾದಾಮಿ ಹಾಕ್ಕೊಂಡಿದ್ದೀನಿ. ಬಾದಾಮಿನ ನೀವು ತುಂಬ ಸೀಸೋಕೆ ಹೋಗ್ಬೇಡಿ, ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನೀವು ತುಂಬ ಹುರಿ ಹಾಕ್ಕೊಂಡ್ರೆ ಅದು ಸೀದೋಗ್ಬಿಡುತ್ತೆ. ನೋಡಿ, ಇಷ್ಟೇ ಸಾಕು, ತುಂಬ ಜಾಸ್ತಿ ಹಾಕ್ಕೋಬೇಡಿ. ಇದನ್ನು ಎತ್ಕೊಂಡು ಇವಾಗ ಮತ್ತೆ ಅದೇ ತಟ್ಟೆ ಒಳಗಡೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ನೋಡಿ ಈ ಥರ ಹಾಕ್ಕೋಬೇಕು. ಅದಾದಮೇಲೆ ಇವಾಗ ಕೊಬ್ಬರಿ ಹಾಕ್ಕೊಳ್ಳಿ. ನೀವು ಮೇಯ್ನ್ ಕೊಬ್ಬರಿ ಹುರ್ಕೋಬೇಕಾದ್ರೆ ಅದನ್ನು ಚೆನ್ನಾಗಿ ಹುರಿಬೇಕು, ಇಲ್ಲ ಅಂದರೆ ಅದು ಹಸಿ ಹಸಿ ಆಗಿಬಿಡುತ್ತೆ. ಮತ್ತು ತುಂಬ ದಿನ ಸ್ಟೋರ್ ಇಟ್ಟಾಗ ಸ್ಮೆಲ್ ಬರುತ್ತೆ. ಕೊಬ್ಬರಿನ ಯೂಶ್ವಲಿ ನಾವು ಮನೇಲಿಟ್ಟಾಗ ಹೇಗೆ ಸ್ಮೆಲ್ ಬರುತ್ತೆ ಅಲ್ವಾ, ಸೊ ಅದಕ್ಕೆ ನೀವು ಹಸಿ ಹಸಿ ಇರಬಾರ್ದು, ಚೆನ್ನಾಗಿ ಹುರ್ಕೋಬೇಕು. ಈ ಥರ ನೋಡಿ, ಕಲ್ಲರ್ ಈ ಥರ ಬರಬೇಕು. ಚೆನ್ನಾಗಿ ಈ ಥರ ಕಲ್ಲರ್ ಬಂದರೆ ಅದು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಈ ಥರ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳಿ, ಹಸಿ ಎಲ್ಲ ಹೋಗಬೇಕದು ಫುಲ್ಲು. ಈ ಕಲರ್ ಆದರೆ ಅದು ಚೆನ್ನಾಗಿ ಹುರಿದಿದೆ ಅಂತ. ಮತ್ತು ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ನೀವು ಈ ಥರ ಹುರ್ಕೊಂಡ್ರೆ. ಮತ್ತು ಸ್ಟೋರ್ ಮಾಡ್ಬೋದು ತುಂಬ ದಿನ, ಬೇಗ ಹಾಳಾಗೋದಿಲ್ಲ. ಇವಾಗ ನಾವು ಕಾಫಿ ಟೀಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ ಈ ಥರ ತಿನ್ನಲಿಕ್ಕೆ. ನೀವು ನೋಡಿ ಚೆನ್ನಾಗಿ ಹುರ್ಕೊಂಡು ಇದನ್ನು ಮತ್ತೆ ಅದೇ ತಟ್ಟೆ ಒಳಗಡೆ ಹಾಕ್ಕೋಬೇಕು. ಎಲ್ಲನೂ ಅದರೊಳಗಡೆನೇ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ನಮಗೆ ಅದನ್ನು ಮಿಕ್ಸ್ ಮಾಡಲಿಕ್ಕೆ ಸರಿಯಾಗುತ್ತೆ. ಅದರಿಂದ ನೀವು ತಗೊಂಡು ಅದನ್ನು ಅದರೊಳಗಡೆನೇ ಹಾಕ್ಕೊಳ್ಳಿ ಎಲ್ಲನೂ. ಇವಾಗ ನಾನು ಸ್ವಲ್ಪ ಕಡಲೆ ಹಾಕೋತಾ ಇದ್ದೀನಿ. ನಾನು ಎತ್ತಿಟ್ಕೊಂಡಿದ್ನಲ್ಲ ಅಷ್ಟು ಕಡಲೆನೂ ಹಾಕ್ತಾಯಿದ್ದೀನಿ. ಕಡಲೆನ ನೀವು ತುಂಬ ಹುರಿಯೋದು ಬೇಡ, ಸ್ವಲ್ಪ ಹುರಿರಿ. ಯಾಕಂದರೆ ತುಂಬ ಹುರಿಯೋಕ್ಕೋದ್ರೆ ಅದು ಸೀದೋಗ್ಬಿಡುತ್ತೆ. ನೀವು ಸ್ವಲ್ಪ ಹುರ್ಕೊಳ್ಳಿ, ಜಾಸ್ತಿ ಎಲ್ಲ ಹುರ್ಕೊಳ್ಳೋದು ಬೇಡ. ನೋಡಿ, ಇಷ್ಟು ಬಂದರೆ ಸಾಕು. ಅದನ್ನು ಎತ್ಕೊಂಡು ನೀವು ಅದರೊಳಗಡೆನೇ ಹಾಕ್ಕೊಬಿಡಿ, ಜಾಸ್ತಿ ಎಲ್ಲ ಹುರಿಬೇಡಿ. ನೋಡಿ ಎಷ್ಟು ಹೇಗಾಗಿದೆ. ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಮೆಣಸಿನ್ಕಾಯಿ ನೀವು ಹೇಗೆ ಹುರಿಬೇಕು ಅಂದರೆ ನಾವು ತುಂಬ ಚೆನ್ನಾಗಿ ಹುರಿಬೇಕು. ಅದು ಹಸಿ ಹಸಿ ಥರ ಇರಬಾರ್ದು, ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಾನು ಅದ್ರ ಜೊತೆಯೇ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಬೆಳ್ಳುಳ್ಳಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರಿಬೇಕು. ಬೆಳ್ಳುಳ್ಳಿನೂ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ್ಯಂಡ್ ಈರುಳ್ಳಿನೂ ಹಸಿ ಸ್ಮೆಲ್ ಹೋಗಬೇಕು, ಚೆನ್ನಾಗಿ ಹುರಿಬೇಕು. ಬಟ್ ಇದು ಹುರಿಬೇಕಾದ್ರೆ ನೀವು ಸ್ವಲ್ಪ ವಿಂಡೋ ತೆಕ್ಕೊಂಡೇ ಹುರಿಬೇಕು, ಇಲ್ಲಾಂದರೆ ಕೆಮ್ಮು ಜಾಸ್ತಿ ಆಗಿಬಿಡುತ್ತೆ. ನೋಡಿ, ಇದೇ ಥರ ಹುರಿಬೇಕು. ನೋಡಿ, ನಾವು ಪಾವು ಬಜ್ಜಿಗೆ ಮೆಣಸಿನ್ಕಾಯಿ ತೊಗೋತೀವಲ್ಲ, ಅದೇ ಥರ ಹುರ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಕರಿಬೇವು ಸೊಪ್ಪು. ನಿಮಗೆ ಹಸಿ ಕರಿಬೇವು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಒಣ ಕರಿಬೇವು ಸೊಪ್ಪಿತ್ತು, ಅದನ್ನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಹಾಕ್ಕೊಂಡಿದ್ದೀನಿ.
ಇದೆಲ್ಲ ಹಾಕ್ಕೊಂಡು ಹುರಿದಾದ್ಮೇಲೆ ನಾವು ಮತ್ತೆ ಅದನ್ನು ಒಂದು ಬಾಣಲಿ ಒಳಗಡೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಲೋ ಫ್ಲೇಮಲ್ಲೇ ಹುರ್ಕೋಬೇಕು, ಜಾಸ್ತಿ ಹೈ ಫ್ಲೇಮ್ ಮಾಡ್ಕೋಬೇಡಿ. ಸ್ವಲ್ಪ ಹುರ್ಕೊಳ್ಳಿ, ಯಾಕಂದರೆ ಉಪ್ಪು ಹಾಕಿರ್ತೀನಲ್ಲ ಅದು ಆ್ಯಡ್ ಆಗಲಿ ಅಂತ ಅಷ್ಟೇ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತ ಅಷ್ಟೇ. ನೀವು ಜಾಸ್ತಿ ಹುರ್ಕೋಬೇಡಿ, ಸ್ವಲ್ಪ ಹುರ್ಕೊಳ್ಳಿ ಸಾಕು. ನೋಡಿ ಯಾವ ಥರ ಆಗಿದೆ ಅಂತ. ಇಷ್ಟೇ, ಇದು ಸಿಂಪಲ್ ರೆಸಿಪಿ. ಸಂಜೆ ಟೈಮು ಟೀ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭರಾತ್ರಿ.